ಮೊನ್ನೆ ದಿನ ಹುಬ್ಬಳ್ಳಿಯಲ್ಲಿ ನಡೆದ ಕಾಲೇಜು ವಿದ್ಯಾರ್ಥಿನಿ ಸಹೋದರಿ ನೇಹಾಳ ಹತ್ಯೆ ಏನಿದೆ, ಇದನ್ನ ಖಂಡಿಸೋದಕ್ಕೋಸ್ಕರ ಇವತ್ತು ರಾಮನಗರದ ಈ ಸರ್ಕಲ್ ಅಲ್ಲಿ ಎನ್ ಡಿ ಎ ಪಕ್ಷದಿಂದ ಇವತ್ತೇನು ಬಹಳ ದೊಡ್ಡ ಬೃಹತ್ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದೀವಿ. ಇವತ್ತು ನಿಜವಾಗ್ಲೂ ಈ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಈ ಕೂಡಲೇ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡ್ಬೇಕಂತ ಅನ್ಬಿಟ್ಟು ಈ ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಖಂಡಿಸ್ತಾ ಇದ್ದೇವೆ. ಅವ್ರಿಗೆ ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಒಬ್ಬ ವ್ಯಕ್ತಿ ಒಂದು ವಿದ್ಯಾರ್ಥಿನಿಯನ್ನ ಆ ರೀತಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಅವ್ರಿಗೆ ಅವ್ರು ಯಾವ್ದೋ ವೈಯಕ್ತಿಕವಾಗಿ ಮಾಡಿದ್ದಾರೆ ಅಂತ ಬೇಜವಾಬ್ದಾರಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು. ಇವ್ರಿಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಇವ್ರ ಮನೆಗಳಲ್ಲಿ ಏನಾದ್ರು ಇವತ್ತು ಆ ರೀತಿ ಇವರ ಹೆಣ್ಮಕ್ಳ ಮೇಲೆ ಆ ರೀತಿ ಆಗಿದ್ದಿದ್ರೆ ಇವ್ರು ನಿಜವಾಗ್ಲೂ ಅದೇ ಉತ್ತರ ಕೊಡ್ತಿದ್ರ ಅಂತ ಅನ್ಬಿಟ್ಟು ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯರೇ, ನೀವು ಒಂದು ವರ್ಗದವ್ರನ್ನ ಓಲೈಸ್ಕೋಸ್ಕರ, ಮತ ಹಾಕ್ಸ್ಕೊಳ್ಳೋಕೋಸ್ಕರ ನೀವು ಓಲೈಸ್ಕೊಂಡ್ರೆ ಈ ರಾಜ್ಯನ ನೀವು ಏನ್ ಮಾಡ್ತೀರಾ, ಪಾಕಿಸ್ತಾನ ಮಾಡ್ತೀರಾ ಅಂತ ಅನ್ಬಿಟ್ಟು ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ. ದಯಮಾಡ್ಲಿ ಈಗ್ಲೇ ನೀವು ಈ ಕೂಡ್ಲೆ ನೀವು ಹಿಂದೂ ಹೆಣ್ಮಕ್ಳ ರಕ್ಷಣೆಗೆ ನೀವು ಲಾಯಕ್ಕಿಲ್ಲ, ನೀವು ಈ ಕೂಡ್ಲೆ ರಾಜೀನಾಮೆ ಕೊಟ್ಟು ತೊಲಗಿ ಅಂತ ಅನ್ಬಿಟ್ಟು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಆ ಗೃಹ ಮಂತ್ರಿ ಪರಮೇಶ್ವರ್ ಅವ್ರಿಗೆ ನಾಲಾಯಕ್ ಗೃಹ ಮಂತ್ರಿ ಅಂತ ಅನ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೇಹಾ ಏನಿವತ್ತು ಹತ್ಯೆ ಆಗಿದ್ದಾರೆ, ಆರೋಪಿಗೆ ಉಗ್ರ ಶಿಕ್ಷೆ ಆಗ್ಬೇಕು. ಇಲ್ಲ ಅಂತಂದ್ರೆ ನೋಡಿ, ನಿನ್ನೆ ದಿನ ಆ ಅದೇ ಸಮುದಾಯದ ಕೆಲವರು ಅದನ್ನ ನೀವು ಶಿಕ್ಷೆ ಕೊಡ್ಬೇಡಿ, ಅವ್ರನ್ನ ಹೊರಗಡೆ ಕಳಿಸಿ ನಾವು ಶಿಕ್ಷೆ ಕೊಡ್ತೀವಿ ಅಂತ ಇದ್ದಾರೆ. ಆ ಮಟ್ಟಿಗೆ ಈ ರಾಜ್ಯದಲ್ಲಿ ರೋಷ ಇದೆ ಜನಗಳಲ್ಲಿ. ಹಾಗಾಗಿ ದಯಮಾಡಿ ನೀವು ಅವ್ರಿಗೆ ಉಗ್ರ ಶಿಕ್ಷೆ ಕೊಡ್ಬೇಕು, ಅವ್ರನ್ನ ಕಾಪಾಡಬಾರ್ದು, ಓಲೈಸ್ಕೋಬಾರ್ದು. ನೀವು ಅವ್ರಿಗೆ ರಕ್ಷಣೆ ಮಾಡ್ತಾ ಇದೀರ ಆರೋಪಿಗೆ. ರಾಜ್ಯ ಸರ್ಕಾರ ನಿಮ್ಗೆ ನಾಚಿಕೆ ಆಗ್ಬೇಕು. ಜನ ಕ್ಯಾಕರ್ಸ್ ಚೀಸು ಅಂತ ಕ್ಯಾಕರ್ಸ್ ಉಗಿತಾ ಇದ್ದಾರೆ. ಸಿದ್ದರಾಮಯ್ಯರೇ, ಹಿಂದೂ ಹೆಣ್ಣು ಮಕ್ಕಳ ರಕ್ಷಣೆಗೆ ನೀವಿಲ್ಲ ಅಂತಂದ್ರೆ ನಾಲಾಯಕ್ ಮುಖ್ಯಮಂತ್ರಿ, ನಾಲಾಯಕ್ ಗೃಹ ಮಂತ್ರಿ ನಮ್ಗೆ ಅವಶ್ಯಕತೆ ಇಲ್ಲ. ದಯಮಾಡಿ ತೊಲಗಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಮೇಡಮ್.
ಹೆಣ್ಣು ಮಗುವನ್ನು ಕೊಲೆ ಮಾಡಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಹುಬ್ಬಳ್ಳಿಯಲ್ಲಿ ಹೆಣ್ಣು ಮಗುವನ್ನು ಕೊಲೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ನೇಹ ಎಂಬ ಯುವತಿಗೆ ಕೊಲೆಗೆ ಸಹಕಾರ ನೀಡಿದ ಕಾಂಗ್ರೆಸ್ ನೇತೃತ್ವದ ಸರ್ಕಾರಕ್ಕೆ, ರಾಜ್ಯದ ಗೃಹ ಮಂತ್ರಿಗಳಿಗೆ, ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಮಗಳಿಗೆ ಸಹಕಾರ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.